ಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತ ಸೀತೆಯನ್ನ ಭೇಟಿ ಮಾಡಿ ಸೀತೆಗೆ ರಾಮಚಂದ್ರ ಬರುವ ಬಗ್ಗೆ ಧೈರ್ಯವನ್ನು ಹೇಳಿ, ರಾಕ್ಷಸರೆಲ್ಲ ಒಂದೇ ಹೊತ್ತಿಗೆ ದಾಳಿ ಮಾಡುವ ಪ್ರಸಂಗದಲ್ಲಿ ಅವನ ರಾಕ್ಷಸರ ಗುಂಪನ್ನೆಲ್ಲ ನಾಶ ಮಾಡಿದ. ಒಬ್ಬೊಬ್ಬರು ಒಂದೊಂದು ರೀತಿಯ ವರ ಬಲದಿಂದ ಮತ್ತರಾದವರು, ಯಾರು ಸಾಮಾನ್ಯರಲ್ಲ. ಅಂತಹ ಅತಿ ದುಷ್ಟರಾದ ಅತ್ಯಂತ ಕ್ರೂರಿಗಳಾದಂತಹ ಅವರೆಲ್ಲರನ್ನೂ ಕೂಡ ಹನುಮಂತ ತನ್ನ ಪರಿಘದ ಆಯುಧದಿಂದಲೇನೆ ಬಡಿದು ಮುಗಿಸಿದ ಅಂತ ನಾವು ನೋಡಿದೆವು. ಇತೀರಿತಾಸ್ತೆ ಚತುರಂಗಿಣೀಂ ಸ್ವಾಂ ಚಮೂಂ. ಮೇಘ ಅವರು ಹೇಳಿ, ಇತೀರಿತಾಸ್ತೆ ಚತುರಂಗಿಣೀಂ ಸ್ವಾಂ
ಇತೀರಿತಾಸ್ತೆ ಚತುರಂಗಿಣೀಂ ಸ್ವಾಂ. ಇತೀರಿತಾಸ್ತೆ ಚತುರಂಗಿಣೀಂ ಸ್ವಾಂ.
ಚಮೂಮುಪಾನೀಯ ರಣಾಯ ಯಾತಾಃ.
ಚಮೂಮುಪಾನೀಯ ರಣಾಯ ಯಾತಾಃ. ಚಮೂಮುಪಾನೀಯ ರಣಾಯ ಯಾತಾಃ.
ಪರೀತ್ಯ ದೀಪ್ತೆ ಪವಮಾನಸೂನೌ.
ಪರೀತ್ಯ ದೀಪ್ತೆ ಪವಮಾನಸೂನೌ. ಪರೀತ್ಯ ದೀಪ್ತೆ ಪವಮಾನಸೂನೌ.
ಶರಾನ್ ನಿಶಾತಾನ ಕಿರನ್ ಕರಾಳಾಃ.
ಶರಾನ್ ನಿಶಾತಾನ ಕಿರನ್ ಕರಾಳಾಃ. ಶರಾನ್ ನಿಶಾತಾನ ಕಿರನ್ ಕರಾಳಾಃ.
ರಾವಣ ಮತ್ತೆ ಒಂದಿಷ್ಟು ಜನ ರಾಕ್ಷಸರನ್ನ ಚತುರಂಗ ಸೇನೆಯ ಜೊತೆಗೆ ಕಳುಹಿಸಿಕೊಟ್ಟಿದ್ದಾನೆ. ಇತೀರಿತಾಹ, ರಾವಣನಿಂದ ಹೀಗೆ ಹೇಳಲ್ಪಟ್ಟಂತಹ ಆ 5 ಜನ ರಾಕ್ಷಸರು ಚತುರಂಗಿಣೀ ತನ್ನ ಚತ್ವಾರಿ ಅಂಗಾನಿ, ಕಾಲಾಳು, ಕುದುರೆ, ರಥ, ಆನೆ ಈ ನಾಲ್ಕನ್ನ ಜೊತೆಗಿಟ್ಟುಕೊಂಡ ಚಮೂಂ ಸೇನೆಯನ್ನು ಉಪನೀಯ ಕರೆದುಕೊಂಡು ರಣಾಯ ಯುದ್ಧಕ್ಕಾಗಿ ಯಾತಾಹ ಹೊರಟೋದ್ರು.
ತೇ ಅಂತಂದ್ರೆ ಆ ಪಂಚ ರಾಕ್ಷಸರು, ಹಿಂದೆ ಹೇಳಿದಂತಹ ರಾಕ್ಷಸರು ರಾವಣ ಕೊಟ್ಟಂತಹ ತನ್ನದೇ ಆದ ಅಪರೂಪದ ಸೇನೆಯನ್ನ, ನಾಲ್ಕು ಭಾಗಗಳಿಂದ ಕೂಡಿದ, ನಾಲ್ಕು ಅಂಗಗಳಿಂದ ತುಂಬಿದ ಸೇನೆಯನ್ನ ಹೊತ್ತುಕೊಂಡು ಹೊರಟರು. ಆ ಕ್ರೂರರಾದ ಕರಾಳಾಹ, ನೋಡ್ಲಿಕ್ಕೆ ಬಹಳ ಭಯಂಕರರು. ಕರಾಳರು ಅಂದ್ರೆ ನಾರಾಯಣ, ಅತ್ಯಂತ ಕ್ರೂರಿಗಳು. ಆಮೇಲೆ ನಿಶಾತಾನ್ ಶರಾನ್ ಅಕಿರನ್ ಪವಮಾನ ಸೂನೌ ದೀಪ್ತೆ ಪವಮಾನ ಸೂನೌ ಪರೀತ್ಯ ನಿಶಾತಾನ್ ಶರಾನ್ ಕರಾಳಾಹ ಅಕಿರನ್. ಅತ್ಯಂತ ಕ್ರೂರಿಗಳಾದಂತಹ ಆ ರಾಕ್ಷಸರು ಹನುಮಂತನನ್ನ ಸುತ್ತು ಬರಿದು ಅತ್ಯಂತ ಬೆಳಗುತ್ತಿರುವ ಪವಮಾನನ ಮಗನಾದಂತಹ ಹನುಮಂತನನ್ನು ತೀಕ್ಷ್ಣವಾದ ಚೂಪಾದ ಬಾಣಗಳಿಂದ ದಾಳಿ ಮಾಡಿದ್ರು. ಅಕಿರನ್ ಅಂತಂದ್ರೆ ಬಾಣಗಳನ್ನ ಎಸೆದ್ರು. ಶರಾನ್ ಅಕಿರನ್, ಬಾಣಗಳ ಮಳೆಯನ್ನ ಗರೆದರು ಹನುಮಂತನ ಮೇಲೆ. ತಮ್ಮ ತೀವ್ರವಾದ ಶತ್ರುಗಳನ್ನ ನಿಗ್ರಹಿಸಲೇಬೇಕು ಅನ್ನುವ ಹಠಕ್ಕೆ ಬಿದ್ದ ರೀತಿಯಲ್ಲಿ ದಾಳಿ ಮಾಡಿದ್ರು. ಇತೀರಿತಾಹ ಇತಿ ಈರಿತಾಹ ಇತೀರಿತಾಹ ಸವರ್ಣ ಈರಿತಾಹ ತಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಬಹು ತೇ ಪುಲ್ಲಿಂಗ ಪ್ರಥಮ ಬಹು ಚತುರಂಗಿಣೀಂ ಚತ್ವಾರಿ ಅಂಗಾನಿ ಯಸ್ಯಾಹ ತಾಂ ಚತುರಂಗಿಣೀಂ ಉಪಾನೀಯ ಲ್ಯಪ್ರತ್ಯಯಾಂತಮವ್ಯಯಂ ರಣಾಯ ಚತುರ್ಥಿ ಏಕ ಯಾತಾಹ ಪ್ರಥಮ ವಿಭಕ್ತಿ ಬಹುವಚನ ಪರೀತ್ಯ ಲ್ಯಪ್ರತ್ಯಯಾಂತಮವ್ಯಯಂ ದೀಪ್ತೆ ಸಪ್ತಮಿ, ಹೌದು ಸಪ್ತಮಿ ಏಕ ಪವಮಾನ ಸೂನೌ ಪವಮಾನಸ್ಯ ಸೂನುಃ ತಸ್ಮಿನ್ ಪವಮಾನ ಸೂನೌ ಸಪ್ತಮಿ ವಿಭಕ್ತಿ ಏಕವಚನ ಶರಾನ್ ಶರಾನ್ ಪ್ರಥಮ ದ್ವಿತೀಯ ವಿಭಕ್ತಿ ಬಹುವಚನ ನಿಶಾತಾನ್ ದ್ವಿತೀಯ ವಿಭಕ್ತಿ ಬಹುವಚನ ಅಕಿರನ್ ಕೃ ವಿಕ್ಷೇಪೆ ಅಂತ ಧಾತು ಕಿರತಿ ಅಕಿರತ್ ಅಕಿರನ್ ಅಂತ ರೂಪ ಬಹುವಚನ ಲಂಗ್ ಪ್ರಥಮ ಬಹು ಅಕಿರನ್ ಕರಾಳಾಹ ಪುಲ್ಲಿಂಗ ಪ್ರಥಮ ಬಹು. ನವನಿಧಿ ಅವರು ಹೇಳಿ. ನಿರ್ಘಾತವದ್ಘೋರತರೋತಿ ಘೋಷ.
ನಿರ್ಘಾತವದ್ಧರೋತಿ ಘೋಷ. ನಿರ್ಘಾತವದ್ಘೋರತ ಘೋಷ.
ಘೋರತರೋತಿ ಘೋಷ.
ಘೋರತರೋತಿ ಘೋಷ.
ಪತನ್ ಹನುಮಾನ್ ಗಗನಾಂಚಕಾಶೇ.
ಪತನ್ ಹನುಮಾನ್ ಗಗನಾಂಚಕಾಶೆ. ಪತನ್ ಹನುಮಾನ್ ಗಗನಾಂಚಕಾಶೆ.
ದುರ್ಧರ್ಷ ದೇಹೇಥ ಮಹಾನಗಾಭಃ.
ದುರ್ದರ್ಶ ದೇಹೇತ ಮಹಾನಭಾಗಃ. ದುರ್ದರ್ಶ ದೇಹೇತ ಮಹಾನಭಾಗಃ.
ಸಪಿಷ್ಟಪೇನೋಪಮತಾಂ ಜಗಾಮ.
ಸಪಿಷ್ಟಪೇನೋಪಮತಾಂ ಜಗಾನಾಂ. ಸಪಿಷ್ಟಪೇನೋಪಮತಾ ಜಗಾಮಾಂ.
ದುರ್ದರ್ಶ ದೇಹೇ, ದುರ್ದರ್ಶ ಅನ್ನುವ ಒಬ್ಬ ರಾಕ್ಷಸನ ದೇಹದ ಮೇಲೆ ನಿರ್ಘಾತವತ್, ನಿರ್ಘಾತ ಅಂದ್ರೆ ಜೋರಾಗಿ ಏಟು ಬೀಳಿಸುವ ಸಿಡಿಲು ಅಥವಾ ಮಿಂಚು, ಮಿಂಚಿನ ಹಾಗೆ ವೇಗವಾಗಿ ಹನುಮಂತ ಗಗ ಏನು ಹಾರುತ್ತಾ ನಿರ್ಘಾತವತ್ ಅತಿ ಘೋರತರಹ ಪತನ್ ಹನುಮಾನ್ ಘೋರತರಹ ಗಗನಾತ್ ಚಕಾಶೆ, ಅತ್ಯಂತ ಭಯಂಕರವಾದ ರೀತಿಯಲ್ಲಿ ಅವನ ಮುಂದೆ ಪ್ರಕಾಶಿಸಿದ. ಬೆಂಕಿ ಅಂದ್ರೆ ಅವನ ಮೇಲೆ ದಾಳಿ ಮಾಡಿದ ಅನ್ನುವ ಹಾಗೆ ಆಕಾಶದಲ್ಲಿ ಬೆಳಗಿದ. ನಗಾಭಃ ಪರ್ವತದಂತೆ ಶೋಭಿಸುವಂತಹ ಆ ದುರ್ಧರ್ಷ ಒಂದೇ ಕ್ಷಣದಲ್ಲಿ ಪಿಷ್ಟಫೇನೋಪಮತಾಂ ಜಗಾಮ. ದುರ್ದರ್ಶ ದೇಹೆ ಆತ ಮಹಾನ್ ಅಗಾಭಃ, ಬೆಟ್ಟದಂತೆ ಇದ್ದಂತಹ ಅತ್ಯಂತ ದೊಡ್ಡ ಗಾತ್ರದ ಶರೀರವುಳ್ಳ ದುರ್ಧರ್ಷ ಎನ್ನುವಂತಹ ರಕ್ಕಸ ಹನುಮಂತನ ಏಟಿಗೆ ಪಿಷ್ಠಪೇನೋಪಮಾಂ ಪುಡಿಯಾಗಿ ಹೊಗೆ ಎದ್ದು ನೊರೆ ಬಂದ ರೀತಿಯ ಸ್ಥಿತಿಗೆ ಜಾರಿದ. ಅತ್ಯಂತ ಚೆನ್ನಾಗಿ ಹೊಡೆದ ಅಂತ ಅರ್ಥ. ನಿರ್ಘಾತ ಅನ್ನುವ ಶಬ್ದಕ್ಕೆ ವಜ್ರಪಾತಸ್ತು ನಿರ್ಘಾತಃ ಅಂತ ವಜ್ರಾಯುಧದಂತೆ ಶೀಘ್ರವಾಗಿ ವೇಗವಾಗಿ ಬೀಳುವ ಪೆಟ್ಟನ್ನ ನಿರ್ಘಾತ ಅಂತ ಹೇಳ್ತಾರೆ. ಆ ರೀತಿ ಘೋರತರವಾದಂತಹ ಶಬ್ದವನ್ನ ಮಾಡ್ತಾ ಅವನ ದೇಹದ ಮೇಲೆ ಪೆಟ್ಟದಂತೆ ಬಿದ್ದಾಗ ಆ ಅಸಾಧಾರಣವಾದಂತಹ ಅವನ ಶರೀರ ಕೂಡ ಪಿಷ್ಠಪೇನೋಪಮತಾಂ ಜಗಾಮ, ಪುಡಿಗಟ್ಟಿದ ಧೂಳಿನಂತ ನೊರೆಯ ಸ್ಥಿತಿಗೆ ಅದು ಜಾರಿ ಹೋಯಿತು. ಅಂದ್ರೆ ಅದರ್ಶ ನೊರೆ ಆಗುದು ಅಂದ್ರೆ ಏನರ್ಥ? ನೊರೆ ಆದ್ಮೇಲೆ ಅದು ಗಾಳಿಗೆ ಆವಿಯಾಗಿ ಮಾಯ ಆಗುದು ಅಂತ ಅರ್ಥ. ಹಾಗೆ ಅವನನ್ನು ಹೊಡೆದ ಪೆಟ್ಟಿಗೆ ಅವನು ಪುಡಿಯಾದ, ಧೂಳಾದ, ನೊರೆಯಾಗಿ ಮರೆಯಾದ. ಇಲ್ವೇ ಇಲ್ಲ, ಅವನು ಎಲ್ಲಿ ಬಂದಿದ್ದ ಅಂತ ಅಡ್ರೆಸ್ಸೇ ಇಲ್ಲ. ಅದರ ಅರ್ಥ ಅದರ್ಶನತಾಂ ಜಗ ಅಗತಃ ಅಂತ ಅರ್ಥ. ಅದರ್ಶನತಾಂ ಜಗಾಮ, ಯಾರಿಗೂ ಸಿಗದಷ್ಟ ಸ್ಥಿತಿಗೆ ಹೊರಟು ಹೋದ, ಮತ್ತೆ ಯಾರೂ ಕೂಡ ಅವನನ್ನು ಹುಡುಕ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ. ಹನುಮಂತ ಹೇಗಿದ್ದ ಅಂದ್ರೆ ಮಹಾನಗಾಭ, ಅದು ಅವನಿಗೂ ಅನ್ವಯ ಆಗುತ್ತೆ, ಇವನಿಗೂ ಅನ್ವಯ ಆಗುತ್ತೆ. ಮಹಾನಗಾಭ ಹನುಮಂತ, ಅವನು ಅವನ ಮೇಲೆ ಕುಳಿತದ್ರಿಂದ ಪಿಷ್ಟ ಆದ. ಮಹಾನಗಾಭ ಬೆಟ್ಟದಂತೆ ಇದ್ದವನನ್ನು ಕೂಡ ಹನುಮಂತ ಪುಡಿಗಟ್ಟಿದ. ನಿರ್ಘಾತವತ್ ಅವ್ಯಯ ಅದು. ಘೋರತರಹ ಪುಲ್ಲಿಂಗ ಪ್ರಥಮ ಏಕ, ಅತಿಶಯೇನ ಘೋರಃ ಘೋರತರಃ, ಅತಿಘೋಷಃ ಅತಿಶಯೇನ ಘೋಷಃ ಪತನ್ ಶತ್ರು ಪ್ರತ್ಯಯಾಂತವಾದ ಶಬ್ದ. ಘೋರತರಹ ಅಂದ್ರೆ ಅತ್ಯಂತ ಭಯಂಕರ ಅನ್ನುವ ಅರ್ಥದಲ್ಲಿ ಬಂದದ್ದದು. ಅತಿ ಘೋಷ ಅಂದ್ರೆ ಜೋರಾದ ಶಬ್ದ, ಅತಿಶಯಿತವಾದ ಘೋಷ, ಅತಿಶಯಿತಃ ಘೋಷಃ ಯಸ್ಯ ಸಹ ಘೋರತರಃ. ಹನುಮಾನ್ ಮತ್ತು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಗಗನಾತ್ ಸಪ್ತಮಿ ಪಂಚಮಿ ಏಕ. ಚಕಾಶೆ ಕಾಶ್ರುದೀಪ್ತೌ ಲಿಟ್ ಪ್ರಥಮ ಏಕ. ದುರ್ಧರ್ಷ ದೇಹಃ ದುರ್ಧರ್ಷಸ್ಯ ದೇಹಃ ತಸ್ಮಿನ್ ದುರ್ಧರ್ಷ ದೇಹೇ. ಅಥ ಅವ್ಯಯ ಮಹಾನಗಾಭಃ ನಗಸ್ಯ ಮಹಾಂಶ್ಚಾಸೌ ನಗ ನಗ ಮಹಾಂಶ್ಚಾಸೌ ನಗಶ್ಚ ಮಹಾನಗಃ ಮಹಾನಗಸ್ಯ ಆಭಾ ಇವ ಆಭಾ ಯಸ್ಯ ಸಹ ಮಹಾನಗಾಭಃ ಸಹ ಪುಲ್ಲಿಂಗ ಪ್ರಥಮ ಏಕ. ಪಿಷ್ಠಪೇನೋಪಮಾಂ ಫೇನೋಪಮತಾಂ ಪಿಷ್ಟಃ ಫೇನಃ ಪಿಷ್ಟಪೇನಃ ಪಿಷ್ಟಪೇನಸ್ಯ ಉಪಮಾ ಯಸ್ಯ ಸಹ ಪಿಷ್ಟಪೇಮೋ ಫೇನೋಪಮಾ ತಸ್ಯ ಭಾವಃ ಫೇನೋಪಮತಾ ತಾಂ ಫೇನೋಪಮತಾಂ ಪಿಷ್ಟಪೇನೋಪಮತಾಂ. ಜಗಾಮ ಗಮಲ್ಗತೌ ಲಿಟ್ ಪ್ರಥಮ ಏಕ ಜಗಾಮ ಜಗ್ಮತುಃ ಜಗ್ಮುಹು ಅಂತ ರೂಪ. ದೀಪ ಅವ್ರು ಹೇಳಿ. ಕ್ರುದ್ಧೋ ವಿರೂಪಾಕ್ಷ
ಕ್ರುದ್ಧೋ ವಿರೂಪಾಕ್ಷ ಕ್ರುದ್ಧೋ ವಿರೂಪಾಕ್ಷ.
ಇಮಂ ಯುಯೋಧ
ಇಯಂ ಯಯೋಧ ಇಯಂ ಯಯೋಧ.
ಯೂಪಾಕ್ಷನಾಮಾಪಿ
ರೂಪಾಕ್ಷನಾಮಾಪಿ ರೂಪಾಕ್ಷನಾಮಾಪಿ.
ಅಥ ಮುದ್ಗರೇಣ
ಅಗಮುದ್ಗರೇಣ ಅತಮುದ್ಗರೇಣ.
ಸಾಲೇನ ಸಂಚೂರ್ಣಿತವಾನ್
ಸಾಲೇನ ಸಂಚೂರ್ಣಿತವಾನ್ ಸಾಲೇನ ಸಂಚೂರ್ಣಿತವಾನ್.
ಹನುಮಾನ್
ಹನುಮಾನ್ ಹನುಮಾನ್.
ತೌ ಪಾಂಸುಪಿಂಡೌ
ತೌ ಪಾಂಸುಪಿಂಡೌ ತೌ ಪಾಂಸುಪಿಂಡೌ.
ಇವ ಪಾಂಡುಕೀರ್ತಿಃ.
ಇವ ಪಾಂಡುಕೀರ್ತಿಃ ಇವ ಪಾಂಡುಕೀರ್ತಿಃ.
ದುರ್ಧರ್ಷನ ವಧವನ್ನ ನೋಡಿ ಕ್ರುದ್ಧ, ಕ್ರುದ್ಧ ಅಂದ್ರೆ ಸಿಕ್ಕಾಪಟ್ಟೆ ಕೋಪವಂತವನಿಗೆ. ದುರ್ಧರ್ಷನ ಕೊಲೆಯನ್ನ ನೇರವಾಗಿ ಕಂಡಾಗ ಪುಡಿ ಪುಡಿಗಟ್ಟಿ ಧೂಳು ಮಾಡಿ ಮರೆಮಾಚಿ ಬಿಟ್ಟ ಅಲ್ವಾ, ಇದರಿಂದ ಕ್ರುದ್ಧನಾದ ಯಾರು? ವಿರೂಪಾಕ್ಷ. ವಿರೂಪಾಕ್ಷ ಅಂತ ಇನ್ನೊಬ್ಬ ರಾಕ್ಷಸ. ಒಬ್ಬ ದುರ್ಧರ್ಷನ ಸಾವಾಯಿತು, ಇನ್ನೊಬ್ಬ ವಿರೂಪಾಕ್ಷ ಅವನ ಕೈಯಲ್ಲಿ ಸತ್ತ. ಈ ಹನುಮಂತನನ್ನ ಕುರಿತು ಇಮಂ ಯುಯೋಧ, ವೃದ್ಧೋ ವಿರೂಪಾಕ್ಷ ಇಮಂ ಯುಯೋಧ. ಜೊತೆಗೆ ಅವನು ಮುದ್ಗರೇಣ ಪೆಟ್ಟು ತಿಂದ. ಸೋಪಿ ವಿರೂಕ್ಷನಾಮ ಅಪಿ ಅಥ ಮುದ್ಗರೇಣ, ಮುದ್ಗರ ಅಂತ ಅನ್ನೋದು ಈ ಸುತ್ತಿಗೆಯ ಹಾಗೆ ಇರುವಂಥದ್ದು, ಹೊಡಿಲಿಕ್ಕೆ ಬಳಸುವಂಥದ್ದು. ಅಂಥದ್ರಲ್ಲಿ ಯುದ್ಧ ಮಾಡಿದ್ದಾನೆ. ಅವನು ಕೂಡ ಮುದ್ಗರದಿಂದ ಹನುಮಂತನ ಜೊತೆಗೆ ಯುದ್ಧ ಮಾಡಿದ್ದಾನೆ. ಆಗ ಹನುಮಾನ್ ಸಾಲೇನ ಸಂಚೂರ್ಣಿತವಾನ್. ನಾರಾಯಣ ಒಬ್ಬ ಮುದ್ಗರ ಹಿಡ್ಕೊಂಡು ಬಂದ, ಇನ್ನೊಬ್ಬ ಕೋಪದಿಂದ ತನ್ನ ಕೈಯಲ್ಲಿದ್ದ ಏನೋ ಒಂದು ಆಯುಧ ಹಿಡ್ಕೊಂಡು ಅವನು ಬಂದ. ಬಂದ್ರೆ ಹನುಮಂತ ಇಬ್ಬರನ್ನು ಕೂಡ ಸಾಲ ಅನ್ನುವಂತಹ ಒಂದು ಮರದ ದಿಮ್ಮಿಯಿಂದ ಇಬ್ಬರು ರಾಕ್ಷಸರನ್ನ ಪಾಂಸು ಪಿಂಡವು ಇವ ಸಾಲ ವೃಕ್ಷದಿಂದ ಸಂಚೂರ್ಣಿತವಾನ್, ಹೊಡೆದು ಪುಡಿ ಪುಡಿ ಮಾಡಿಬಿಟ್ಟಿದ್ದಾನೆ. ಪಾಂಸು ಪಿಂಡವು ಇವ ಪಾಂಡು ಕೀರ್ತಿ, ಅದು ಹನುಮಂತನಿಗೆ ಶುದ್ಧವಾದ, ಪಾಂಡು ಅಂದ್ರೆ ಸ್ವಚ್ಛ ಅಂತ ಅರ್ಥ, ಸ್ವಚ್ಛವಾದ ಕೀರ್ತಿ ಉಳ್ಳಂತಹ ಹನುಮಂತ ಯಾವತ್ತೂ ಕೂಡ ಹಿಂದಿನಿಂದ ಹೊಡೆಯುವುದು, ತಪ್ಪಿಸಿ ಹೊಡೆಯುವುದು, ಮರೆಮಾಚಿ ಹೊಡೆಯುವುದು ಇದೆಲ್ಲ ಅವನಿಗೆ ಅಭ್ಯಾಸ ಇಲ್ಲ. ಎದುರುಗಡೆನೆ ಯಾವಾಗ ನಮಗೆ ಮರೆಮಾಚಿ ಹೊಡಿಬೇಕು ಆಗುತ್ತೆ ಅಂದ್ರೆ ಅವನಿಗಿಂತ ನಮಗೆ ಬಲ ಕಮ್ಮಿ ಇದ್ದಾಗ ಅಥವಾ ಅವನು ನಮಗಿಂತ ಬಲಿಷ್ಠನಿರಬೇಕಾದ ಪ್ರಸಂಗ ಬಂದಾಗ.
ಸ್ವತಃ ಎದುರುಗಡೆ ನಿಂತರು, ಹಾರಿದ್ರು, ಕುಣಿದ್ರು, ತಾನ್ ಬಾರಿಸಿದ್ರೇನೆ ಮುಗಿದೋಗ್ತಾನೆ ಅಂತಂದಾಗ ಅವನ ಹತ್ರ ಹಿಂದೆ ಏನಿದ್ದ ಮಾಡೋದು? ಪಾಂಡು ಕೀರ್ತಿ. ಅವನ ಯಾವತ್ತು ನೆಗೆಟಿವ್ ಅಂಶನೇ ಇಲ್ಲ ಯುದ್ಧದಲ್ಲಿ. ಅವನ ಹತ್ರ ಹಾಗೆ ಹೊಡೆದು, ಅವನು ಹಾಗೆ ಹೊಡೆದಿಲ್ಲ ಅಂದ್ರೆ ನಾನು ಆಟ ಆಡ್ತಿದ್ದೆ, ನೀ ಏನ್ ಹೇಗೆ ಹೊಡಿಬೇಕು ಹೇಳು, ಬರಿಗೈಯಲ್ಲಿ ಹೊಡಿಲ್ಲ ಹೊಡಿತೇನೆ, ಕಾಲಲ್ಲಿ ಹೊಡಿಲ್ಲ ಹೊಡಿತೇನೆ, ತಲೆಯಲ್ಲಿ ಗುಚ್ಚಿಲ್ಲ ಹೊಡಿತೇನೆ, ನಿನ್ಗೆ ಆಯುಧನೇ ಬೇಡ, ನೀನ್ ಏನ್ ಬೇಕಾದ್ರೆ ಆಡ್ಕೊಂಡು ನನ್ಗೆ ಆಯುಧನೇ ಬೇಡ, ಹಾಗೆ ಹೊಡಿಬೇಕಾ ಹೊಡಿತೇನೆ. ಹೀಗೆ ಯಾವತ್ತೂ ಯುದ್ಧದಲ್ಲಿ ಹಿಂದೆ ಮುಂದೆ ಯಾವುದನ್ನೂ ಕೂಡ ಉಪಯೋಗಿಸಿಕೊಳ್ಳದೆ ಅವನು ಹೇಗೆ ಯುದ್ಧ ಮಾಡ್ತಾನೆ ಅದಕ್ಕೆ ಸರಿಯಾಗಿ ಯುದ್ಧ ಮಾಡುವಂತಹ ಸ್ಥಿತಿಯಲ್ಲಿರುವಂತಹ ಹನುಮಂತ ಇಬ್ಬರನ್ನು ಕೂಡ, ಪಾಂಸುಪಿಂಡ ಅಂದ್ರೆ ಮಣ್ಣಿನ ಮುದ್ದೆ, ಹಿಟ್ಟು, ಮಣ್ಣಿನ ಹಿಟ್ಟಿನ ರಾಶಿ ಅನ್ನುವ ಹಾಗೆ ಅವರನ್ನು ಮಾಡಿ ಸಂಚೂರ್ಣಿತವಾನ್, ಬರೀ ಚೂರ್ಣಿತವಾನಲ್ಲ ಸಂಚೂರ್ಣಿತವಾನ್, ಪುಡಿ ಪುಡಿ ಮಾಡಿ ಇಬ್ಬರದ್ದು ಬೆರೆಸಿದ್ರೆ ಯಾವ್ದು ಇವಂದು ಯಾವ್ದು ಅವನದು ಗೊತ್ತಾಗಬೇಕು, ಹಾಗೆ ಪುಡಿ ಮಾಡಿ ಹಾಕಿದ. ಮುದ್ಗರೇಣ ಆಯಸ ದಂಡೇನ ಯುಯೋಧ ಯುಯುಧೇ. ಮುದ್ಗರೇಣ ಅಂತಂದ್ರೆ ದಂಡ, ಕಬ್ಬಿಣದ ಸಲಾಕೆ, ಕೋಲು, ಆ ಸುತ್ತಿಗೆ ತರದ್ದೇ ಸ್ವಲ್ಪ ಭಾರವಾದ ಭಾಗ ಇರುತ್ತೆ ಎದುರುಗಡೆ. ಸತಾಭ್ಯಾಂ ಸಹಸೋತ್ಪತ್ಯ ವಿಷ್ಟಿತೋ ವಿಮಲೇಂಬರೇ ಮುದ್ಗರಾಭ್ಯಾಂ ಮಹಾಬಾಹು ವಕ್ಷಸ್ಯ ಪಿಹಿತ ಕಪಿ. ಕಪಿಯು ಅವರಿಬ್ಬರನ್ನು ಕೂಡ ಆಕಾಶದಲ್ಲಿ ಹಾರಿ ಸಹಸಾ ಉತ್ಪತ್ಯ, ಅವರಿಬ್ಬರಿಂದಲೂ ಕೂಡ ಪೆಟ್ಟು ಅವನಿಗೆ ಬೀಳುವ ಸಂದರ್ಭದಲ್ಲಿ ಆಗಸಕ್ಕೆ ನೆಗೆದು ಸಾಲ ವೃಕ್ಷವನ್ನು ಹಿಡಿದು ಕೂಡ್ಲೆ, ಅದು ಎಷ್ಟು ಚೆನ್ನಾಗಿದೆ, ಸತಾಲ ವೃಕ್ಷ ಮಾಸಾದ್ಯ ಸಮುತ್ಪಾಟ್ಯ ಚ ವಾನರಃ ತಾವುಭೌ ರಾಕ್ಷಸೌ ವೀರೌ ಜಘಾನ ಯವನಾತ್ಮಜಃ. ಯವನರ ಮಕ್ಕಳು ಇಬ್ರು ಕೂಡ, ಆ ಇಬ್ಬರನ್ನು ಕೂಡ, ಸಾರಿ ಅದು ಪವನಾತ್ಮಜ ಆಗ್ಬೇಕು, ಯವನಾತ್ಮಜ ಆಗಿದೆ. ಪವನಾತ್ಮಜನಾದಂತಹ ಹನುಮಂತ ಆ ಇಬ್ಬರು ರಾಕ್ಷಸರನ್ನು ಕೂಡ ನಾಶ ಮಾಡಿದ. ಪಾಂಡು ಕೀರ್ತಿ ಅಂದ್ರೆ ಶುದ್ಧವಾದ ಕೀರ್ತಿ ಉಳ್ಳವ ಅಂತ ಅರ್ಥ, ಯಶಸ್ಸು ಉಳ್ಳವ. ಸುಧಾ ಅವ್ರು ಹೇಳಿ. ಸಂಭಾಸಕರ್ಣ ಶಿತಶೂಲಶಾಲೀ.
ಸಂಭಾಸಕರ್ಣಶಿತಶೂಲಶಾಲಿ. ಸಂಭಾಸಕರ್ಣಶಿತಶೂಲಶಾಲಿ.
ಸಪಟ್ಟಸಶ್ಚ ಪ್ರಘಸೋಭಿಯಾತೌ.
ಸಪಟ್ಟಸಶ್ಚ ಪ್ರಘಸೋಭಿಯಾತೌ. ಸಪಟ್ಟಸಶ್ಚ ಪ್ರಘಸೋಭಿಯಾತೌ.
ತೌ ದ್ವೌ ಚ ಪಂಚತ್ವಮಹೋ ನಿನಾಯ.
ದ್ವೌ ದ್ವೌ ಚ ಪಂಚತ್ವಮಹೋ ನಿನಾಯ. ದ್ವೌ ದ್ವೌ ಚ ಪಂಚತ್ವಮಹೋ ನಿನಾಯ.
ಮಹಾದ್ರಿಶೃಂಗೇಣ ಮಹಾಬಲೋಸೌ.
ಮಹಾದ್ರಿಶೃಂಗೇಣ ಮಹಾಬಲೋಸೌ. ಮಹಾದ್ರಿಶೃಂಗೇಣ ಮಹಾಬಲೋಸೌ.
ಇನ್ನಿಬ್ರು ಬಂದ್ರು, ಒಬ್ಬ ಭಾಸಕರ್ಣ, ಇನ್ನೊಬ್ಬ ಪ್ರಘಸ. ಭಾಸನ ಹತ್ತಿರ ಶಿತಶೂಲಶಾಲಿ, ಶಿತ ಅಂದ್ರೆ ಚೂಪಾದ, ಶೂಲ ಅಂದ್ರೆ ಆಯುಧ, ಮೂರು, ಅದು ಮೂರಿದ್ರೆ ತ್ರಿಶೂಲ, ಇಲ್ಲ ಅಂದ್ರೆ ಚೂಪಾದ ಒಂದು, ನೆಟ್ಟು ಚೂಪಾದ ಭಾಗದಿಂದ ನೆಟ್ಟು ಕೊಲೆ ಮಾಡುವಂಥದ್ದು. ಶಿತಶೂಲಶಾಲಿ, ಶಾಲಿ ಅಂದ್ರೆ ಹೊಂದಿದವನು, ಚೂಪಾದ ಶೂಲವನ್ನು ಹೊಂದಿದ ಭಾಸಕರ್ಣ ಮತ್ತು ಸಪಟ್ಟಸಹ, ಪಟ್ಟಸ ಅಂತ ಒಂದು, ಈ ಕೆಲವು ಆಯುಧಗಳ ಬಗ್ಗೆ ನಮಗೆ ಗೊತ್ತಾಗುದಿಲ್ಲ, ಅಲ್ಲಿ ಲೋಹದಂಡ ಅಂತಿದೆ, ಹೇಗೆ ಯೂಸ್ ಮಾಡ್ತಾರೆ ಅದರ ಬಗ್ಗೆ ಅಸ್ಪಷ್ಟ ಕೆಲವೊಮ್ಮೆ. ಪಟ್ಟಸೋ ಲೋಹದಂಡೋಯಃ ತೀಕ್ಷ್ಣಧಾರ ಕ್ಷುರೋಪಮಃ ಅಂತ, ಅಂದ್ರೆ ಚೂಪಿರುತ್ತೆ, ಒಂದು ಭಾಗ ಚೂಪಿರುತ್ತೆ. ಖಡ್ಗ ಆದ್ರೆ ಎರಡೂ ಚೂಪಿರುತ್ತೆ ಕೆಲವು ಕಡೆ. ಇದು ಒಂದು ಕಡೆ ಚೂಪಾದ ಚೂರಿಯಂತೆ ಇರುವ ಕ್ಷುರ. ಕ್ಷುರ ಅಂದ್ರೆ ಈ ತಲೆ ಕೂದಲನ್ನ ಈ ನಾಪಿತರು ಬಳಸುವಂತಹ ತಲೆ ಕೂದಲನ್ನ ಬೋಳಿಸ್ಲಿಕ್ಕೆ ಬಳಸುವಂತಹ ಒಂದು ತರದ ಆಯುಧ. ಹಾಗೆ ಈ ಪಟ್ಟಸ ಅಂತ ಹೇಳ್ತಾರೆ. ಅಂದ್ರೆ ಕೆಲವರು ಬ್ಲೇಡ್ ರಾಜ ಅಂತ ಇರ್ತಾರೆ, ಬ್ಲೇಡ್ಲೇ ಕೈಯಲ್ಲಿ ಸುಮ್ಮನೆ ಹಿಂಗ್ ಹಿಡ್ಕೊಂಡಿರ್ತಾರೆ ಅಷ್ಟೇ. ಅವರು ಯಾವಾಗ ಎಲ್ಲಿಗೆ ಕೊಯ್ದ್ರು ಅಂತ ಗೊತ್ತಾಗುದಿಲ್ಲ, ಕಿಸೆನು ಕೊಯ್ಬೋದು, ಕತ್ತು ಕೊಯ್ಬೋದು ಅಂತದ್ದು. ಅದರಲ್ಲಿ ಅವರ ಚಾಲಾಕಿತನ ಇರುತ್ತೆ. ಅಂತಹದ್ದೇ ಒಂದು ಪಟ್ಟಸವನ್ನ ಹಿಡ್ಕೊಂಡು ಆಟ ಆಡುವ ಸ್ವಭಾವದವನು ಪ್ರಘಸ. ಸಪಟ್ಟಸಶ್ಚ, ಆ ಕ್ಷುರ ರೀತಿಯ ಆಯುಧವನ್ನ, ಲೋಹದ ಆಯುಧವನ್ನ ಹಿಡಿದಂತಹ ಪ್ರಘಸ ಅಭಿಯಾತೌ ತಮ್ ಅಂದ್ರೆ ಹನುಮಂತನನ್ನು, ಹನುಮಂತನನ್ನ ಕುರಿತು ಒಂದು ಕಡೆಯಿಂದ ಭಾಸಕರ್ಣ, ಇನ್ನೊಂದು ಕಡೆಯಿಂದ ಪ್ರಘಸ. ಅವನು ಶೂಲವನ್ನು ಹಿಡ್ಕೊಂಡಿದ್ದಾನೆ, ಇವನು ಪ್ರಘಸವನ್ನು ಹಿಡ್ಕೊಂಡಿದ್ದಾನೆ. ತೌ ದ್ವೌಚ ಪಂಚತ್ವ ಮಹೋನಿನಾಯ ಮಹಾದ್ರಿಶೃಂಗೇಣ ಮಹಾಬಲೋಸೌ. ಮಹಾಬಲಿಷ್ಠನಾದಂತಹ ಹನುಮಂತ ದೊಡ್ಡ ಬೆಟ್ಟವನ್ನ ತೆಗೆದು ಇಬ್ಬರ ಮೇಲೆ ಎತ್ತಾಕದ ಅಷ್ಟೇ. ಜೋರಾಗಿ ಒಟ್ಟಿಗೆ ಬಂದ್ರು, ಒಟ್ಟಿಗೆ ಇಬ್ಬರ ಮೇಲೆ ಎತ್ತಾಕದ ಒಂದೇ ಸಲಕ್ಕೆ. ಪಂಚತ್ವ ಮಹೋನಿನಾಯ, ಎಲ್ಲರೂ ಇಬ್ರು ಕೂಡ ಪಂಚತ್ವಂ ಯಯೌ. ಪಂಚತ್ವ ಅಂತಂದ್ರೆ ಐದಾದ್ರು ಅಂತ. ಐದಾಗುವುದು ಅಂದ್ರೆ ಮಣ್ಣು ಮಣ್ಣಿಗೆ, ನೀರು ನೀರಿಗೆ, ಗಾಳಿ ಗಾಳಿಗೆ, ಬೆಂಕಿ ಬೆಂಕಿಗೆ, ಆಕಾಶ ಆಕಾಶಕ್ಕೆ ಅಂತ ಅದನ್ನ ಅಲ್ಲಲ್ಲಿಗೆ ಅಲ್ಲಲ್ಲೇ ಬಟವಾಡೆ ಮಾಡಿ ಯಾವುದರಿಂದ ಪಡ್ಕೊಂಡು ಬಂದಿದೆ ಅದನ್ನೆಲ್ಲ ಅಲ್ಲಿಗೆ ವಾಪಸ್ ಒಪ್ಪಿಸುವಂತಹ ಋಣ ತೀರಿಸುವ ಕಾರ್ಯಕ್ರಮ, ಅದಕ್ಕೆ ಪಂಚತ್ವ ಅಂತ ಕರೆಯುವುದು. ತೌ ದ್ವೌ ಅಪಿ, ಅವರಿಬ್ಬರನ್ನು ಕೂಡ ಒಂದೇ ಕ್ಷಣಕ್ಕೆ ಏಟು ಕೊಟ್ಟು ಅವರನ್ನ ನಾಶ ಮಾಡಿದ. ಅಹೋ ನಿನಾಯ, ಕೂಡ್ಲೇನೆ. ಅಹೋ ಅಂದ್ರೆ ನೋಡ್ಲಿಕ್ಕೆ ಸಮಯವೂ ಸಿಗ್ಲಿಲ್ಲ ಯಾರಿಗೂ ಕೂಡ, ಏನಾಗ್ತಾ ಇದೆ ಅಂತ ಗೊತ್ತಾಗುವಷ್ಟರಲ್ಲಿ ಅವರಿಬ್ಬರನ್ನು ಕೂಡ ಮುಗಿಸಿ ಆಗಿದೆ. ಯಾರು? ಅಸೌ ಮಹಾಬಲಃ, ಈ ಅತ್ಯಂತ ಬಲಿಷ್ಠನಾದ ಹನುಮಂತ ಅವರಿಬ್ಬರನ್ನು ಕೂಡ ಕೊನೆಗಾಣಿಸಿದ್ದಾನೆ. ತಂ ದ್ವಿತೀಯ ಏಕ ಭಾಸಕರ್ಣ ಪುಲ್ಲಿಂಗ ಪ್ರಥಮ ಏಕ ಶಿತಶೂಲಶಾಲಿ ಶಿತಂ ಶೂಲಂ ಶಿತಶೂಲಂ ಶಿತಶೂಲೇನ ಶಾಲತೆ. ಶಾಲತೆ ಅಂದ್ರೆ ಶೋಭಿಸುವುದು ಅಂತ ಅರ್ಥ. ಶಿತಶೂಲೇನ ಶಾಲತೆ ಇತಿ ಶಿತಶೂಲಶಾಲಿ. ಪಟ್ಟಸೇನ ಸಹಿತ ಸಪಟ್ಟಸಃ, ಪಟ್ಟಸ ಅಂತ ಆಯುಧ, ಪ್ರಘಸಃ ಅಂತ ಹೆಸರು ಅವನದ್ದು, ಪುಲ್ಲಿಂಗ ಪ್ರಥಮ ಏಕ. ಅಭಿಯಾತೌ ಇಬ್ರಿಗೆ ದ್ವಿವಚನ, ಅದು ಪ್ರಥಮ ವಿಭಕ್ತಿ ದ್ವಿವಚನ. ತೌ ದ್ವೌ ಅವರಿಬ್ಬರು ಕೂಡ ಮತ್ತೆ ದ್ವಿವಚನ, ದ್ವಿತೀಯ ವಿಭಕ್ತಿ ದ್ವಿವಚನ.
ಅವರಿಬ್ಬರು ಅಲ್ಲ, ಪ್ರಥಮ ವಿಭಕ್ತಿ ದ್ವಿವಚನ, ಎರಡರಲ್ಲೂ ಹಾಗೆ ಬರುತ್ತೆ. ಸಹತೌತೆ ತಂ ತೌ ತಾನ್ ಅಂತ ಎರಡೂ ಕಡೆ ದ್ವಿವಚನ ಹಾಗೆ. ಆದ್ರೆ ಇಲ್ಲಿ ಪ್ರಥಮ ವಿಭಕ್ತಿ ದ್ವಿವಚನ. ಪಂಚತ್ವಂ ಸಾವನ್ನು ದ್ವಿತೀಯ ಏಕ, ಅಹೋ ಅವ್ಯಯ, ನಿನಾಯ ಲಿಟ್ ಪ್ರಥಮ ಏಕ ನೀನ್ಯ ಪ್ರಾಪಣೆ ಮಹಾದ್ರಿಶೃಂಗೇಣ ಅದ್ರೇಹ ಶೃಂಗಃ ಅದ್ರಿಶೃಂಗಃ ಮಾಂಶ್ಚಾಸೋ ಅದ್ರಿಶೃಂಗಃ ಮಹಾದ್ರಿಶೃಂಗಃ ತೇನ ಮಹಾದ್ರಿಶೃಂಗೇಣ ತೃತೀಯ ಏಕ ಮಹಾಂಶ್ಚಾಸೋ ಬಲಶ್ಚ ಮಹಾಬಲಃ ಪುಲ್ಲಿಂಗ ಪ್ರಥಮ ಏಕ ಮಹಾಬಲಃ ಅಸೌ ಮಹಾಬಲೋಸೌ ಪೂರ್ವರೂಪ ಸಂಧಿ ಅಸೌ ಅಮು ಅಮೀ ಅಂತ ಅದಸ್ಸ ಶಬ್ದದ ಪ್ರಥಮ ವಿಭಕ್ತಿ ಪುಲ್ಲಿಂಗ ಏಕವಚನ. ಚೈತನ್ಯ ಅವ್ರು ಹೇಳಿ. ಗಜೈರ್ಗಜೇಂದ್ರಾನ್ ಸ್ತುರಗೈಸ್ತುರಂಗಾನ್
ಗಜೈರ್ಗಜೇಂದ್ರಾನ್ಸ್ತುರಗೈಸ್ತುರಂಗಾನ್
ತುರಂಗಾನ್
ಗಜೈರ್ಗಜೇಂದ್ರಾನ್ಸ್ತುರಗೈಸ್ತುರಂಗಾನ್
ರಥೈರಥಾನೇಶ ಭಟೈರ್ಭಟಾಂಶ್ಚ
ರಥೈರಥಾನೇಶ ಭಟೈರ್ಭಟಾಂಶ್ಚ ರಥೈರಥಾನೇಶ ಭಟೈರ್ಭಟಾಂಶ್ಚ
ಅಪಾತಯತ್ ಕರ್ಮ ಸುಲಾಘವಜ್ಞೋ
ಅಪಾತಯತ್ಕರ್ಮಸು ಲಾಘವಜ್ಞೋ ಅಪಾತಯತ್ಕರ್ಮಸು ಲಾಘವಜ್ಞೋ
ವಿನಾಶಿಲಾಸಾಲ ನಿಮಾರ್ಗಣೇನ.
ವಿನಾಶಿಲಾಸಾಲನಿಮಾರ್ಗಣೇನ ವಿನಾಶಿಲಾಸಾಲನಿಮಾರ್ಗಣೇನ.
ಹನುಮಂತ ಹೇಗೆ ಯುದ್ಧ ಮಾಡಿದ ಅಂತ, ಯುದ್ಧದಲ್ಲಿ ಅತ್ಯಂತ ಲಾಘವಜ್ಞ, ಸುಮಾರು ಆಯುಧಗಳನ್ನೆಲ್ಲ ವೇಸ್ಟ್ ಮಾಡುವುದಕ್ಕಿಂತ ಹೇಗೆ ಸುಲಭವಾಗಿ ಯುದ್ಧವನ್ನು ಮುಗಿಸಬಹುದು ಅಂತ ಯೋಚನೆ ಮಾಡುವಲ್ಲಿ ಸಮರ್ಥನಾದಂತಹ ಹನುಮಂತ ಮೊದಲೆಲ್ಲ ಶಿಲಾಸಾಲ ನಿಮಾರ್ಗಣೇನ, ಮೊದಲೆಲ್ಲ ಶಿಲೆಯನ್ನ ಹುಡ್ಕೊಂಡು ಹೋಗ್ತಿದ್ದ. ಇವನನ್ನು ಎತ್ತಾಕ್ಲಿಕ್ಕೆ ಎಲ್ಲಪ್ಪ ಬೆಟ್ಟ, ಅಲ್ಲಿ ಯುದ್ಧ ಮಾಡಿ ಎಲ್ಲ ಸಮತಟ್ಟ ಆಗೋಗಿದೆ, ಬುಲ್ಡೋಜರ್ ಬಂದು ಗ್ರೌಂಡ್ ಸಿದ್ಧ ಆಗ್ಬಿಟ್ಟಿದೆ, ಇನ್ನೇನ್ ಹುಡುಕುದು, ಮಣ್ಣನ್ನೇ ಎತ್ತಿ ಎತ್ತಿ ಹಾಕ್ಬೇಕಷ್ಟೇ. ಅದು ಸಾಕಾಗ್ಲಿಲ್ಲ. ಲಾಘವಜ್ಞ ಇನ್ನು ದೂರಕ್ಕೆ ಹೋಗಿ ಹುಡ್ಕೊಂಡು ಬರುವಷ್ಟೊತ್ತಿಗೆ ಯುದ್ಧ ಮಾಡ್ಲಿಕ್ಕೆಲ್ಲ ಕಿರಿಕಿರಿ ಆಗುತ್ತೆ. ಯಾಕಂದ್ರೆ ಮುಂದೆ ರಣಾಂಗಣಕ್ಕೆ ಒಂದು ವೇದಿಕೆ ಬೇಕಿತ್ತಲ್ಲ, ಗ್ರೌಂಡ್ ರೆಡಿ ಆಗ್ಬೇಕಿತ್ತು, ಅದು ರೆಡಿ ಆಯ್ತು, ಇನ್ನೇನು ಮಾಡ್ಲಿಕ್ಕಿಲ್ಲ. ಮರಗಳು ನೋಡಿದ್ರೆ ಎಲ್ಲ ಆಗ್ಲೇ ಸವರಿ ಎಲ್ಲ ಜೋಡಿಸಿ ಬಿಸಾಕಿ ಆಗಿದೆ, ಎಲ್ಲ ಪುಡಿ ಪುಡಿಯಾಗಿದೆ. ಸಮತಟ್ಟಾದದ್ದು ಮೆತ್ತಗಿರ್ಬೇಕಲ್ಲ, ಆ ಪುಡಿ ಆದದ್ರಿಂದ ಅದರ ಧೂಳಿ ಆ ಭೂಮಿಯಲ್ಲಿ ಬಿದ್ದು ಏರು ತಗ್ಗೆಲ್ಲ ಇವರು ಓಡಾಡಿದ್ರಿಂದ ಒಂದೇ ಸಮಕ್ಕೆ ಬಂದು ನಿಂತಿದೆ. ಹಾಗಾಗಿ ಮತ್ತೆ ಅವನು ಶಿಲೆಗಳನ್ನ ಸಾಲ ವೃಕ್ಷಗಳನ್ನ ಹುಡುಕ್ಲಿಕ್ಕೆ ಹೋಗ್ಲಿಲ್ಲ. ವಿನಾ ಶಿಲಾಸಾಲ ನಿಮಾರ್ಗಣೇನ ಏನ್ ಮಾಡಿದ, ಯುದ್ಧವನ್ನ ಕರ್ಮಸು ಲಾಘವಜ್ಞ, ಕರ್ಮಗಳನ್ನ ಸುಲಭವಾಗಿ ಮಾಡುವುದು ಹೇಗೆ ಅಂತ ಬಲ್ಲವನಾದಂತಹ ಹನುಮಂತ ಗಜೈಹಿ ಗಜೇಂದ್ರಾನ್, ಎರಡಾನೆ ಬಂದ್ರೆ ಆನೆಯಿಂದ ಈ ಆನೆ ನೋಡ್ದಾಕ್ತ. ಅದು ಒಂದಾನೆ ಎರಡಾನೆ ಅಲ್ಲ, ಎರಡೆರಡು ಆನೆಗಳನ್ನ ನಾಲ್ಕ್ ನಾಲ್ಕು ಆನೆಗಳಿಂದ ಹೊಡೆದಾಕ್ತಿದ್ದ, ಅಥವಾ ನಾಲ್ಕ್ ನಾಲ್ಕು ಆನೆಗಳನ್ನ ಎರಡೆರಡು ಆನೆಯಿಂದ ಬೀಸಿ ಸೊಂಡ್ಲು ಹಿಡ್ಕೊತು ತಿರುಗಿಸಿ ಎಸ್ದು ಬಿಡುದು. ಅದರ ವೇಗಕ್ಕೆ ಹಿಂದೆ ಬರ್ತಾ ಇದ್ದ ಹತ್ತಾರು ಆನೆಗಳು ಒಟ್ಟಿಗೆ ನಜ್ಜುಗುಜ್ಜಾಗಿ ಎಲ್ಲಿ ಗೆದ್ವಿ, ಎಲ್ಲಿ ಬಿದ್ವಿ, ಎಲ್ಲಿ ಹೋದ್ವಿ, ಎಲ್ಲಿ ಏನಾಯ್ತು ಅಂತ ಗೊತ್ತಾಗುವಷ್ಟು ತಲೆ ಕೆಟ್ಟೋಗಿ ತಮ್ಮ ಹತ್ರ ಯಾರು ಅಂಕುಶ ಹಿಡಿದು ತಿವಿಲಿಗೆ ಬರ್ತಿದ್ವು ಅಂತ ರಾಕ್ಷಸರನ್ನೇ ಕೊಂದು ಹಾಕ್ಬಿಡ್ತಿತ್ತು. ತುರಗೈಸ್ತುರಂಗಾನ್, ಕುದುರೆಗಳನ್ನೇ ಹಿಡಿದು ಕುದುರೆಗಳ ಮೇಲೆ ಎಸಿತಿದ್ದ. ರಥೈಹಿ ರಥಾನ್, ಆ ದೊಡ್ಡ ದೊಡ್ಡ ರಥಗಳು ಬಂದ್ರೆ ರಥವನ್ನೇ ಎತ್ತಿ ಇನ್ನು 10 ರಥದ ಮೇಲೆ ಎತ್ತ ಹಾಕ್ತಿದ್ದ. ಭಟೈರ್ ಭಟಾನ್, ಈ ರಾಕ್ಷಸರೆಲ್ಲ ದೊಡ್ಡ ದೊಡ್ಡ ಪರ್ವತಾಕಾರದವರಲ್ಲ, ಅವ್ರು ಏನ್ ಉಪಯೋಗಕ್ಕೆ ಬರ್ತಿದ್ದು ಇಷ್ಟಕ್ಕೇನೆ, ಅವ್ರು ಏನ್ ಬೇರೆ ಕೆಲಸ ಆಗ್ತಿತ್ತೋ ಗೊತ್ತಿಲ್ಲ, ಅವರನ್ನು ಎತ್ತಿ ಬಿಸಾಕಿದ್ರೆ ಒಂದಿಷ್ಟು ಜನ ಸಾಯ್ತಿದ್ರು. ಅವರೇ ಅವರಿಗೆ ಉಪಯೋಗಕ್ಕೆ ಕಾರಣ ಆಗ್ತಾ ಇತ್ತು. ಅದೇ ಹನುಮಂತನಿಗೆ ಉಪಯೋಗ. ಹೀಗೆ ಭಟಾಯಿ ಭಟಾಂಶ್ಚ ಪಾತಯತ್ ಅಪಾತಯತ್, ರಾಕ್ಷಸರನ್ನ ಕೊಂದು ಇನ್ನೊಬ್ಬ ರಾಕ್ಷಸರ ಮೇಲೆ ಜೋರಾಗಿ ಎಸ್ದಾಗ ಆ ಭಾರ, ಹೆಣಭಾರ ಅಂತ ಹೇಳ್ತೇವಲ್ಲ, ಅದು ಪರ್ವತಗಳೇ ಬಿದ್ದ ಹಾಗೆ ಅಡಿಗೆ ಬಿದ್ದು ಆನೆಗಳಿಂದ ಆನೆಗಳನ್ನು, ಕುದುರೆಗಳಿಂದ ಕುದುರೆಗಳನ್ನು, ರಥಗಳಿಂದ ರಥಗಳನ್ನು, ಹೀಗೆ ಒಂದೊಂದರಿಂದಲೂ ಒಂದೊಂದನ್ನ ಹೊಡೆದು ಮುಗಿಸಿ ಬಿಟ್ಟ ಅಂತ ಹೀಗೆ ಒಟ್ಟು ಆ ಸಾಲನ್ನ ಹೇಳಿದ್ರು. ಗಜೈಹಿ ತೃತೀಯ ಬಹು, ಗಜೇಂದ್ರಾನ್ ದ್ವಿತೀಯ ಬಹು, ತುರಗೈಹಿ ತೃತೀಯ ಬಹು, ತುರಗಾನ್ ತುರಂಗಾನ್ ಎರಡೂ ಆಗತ್ತೆ, ಅದು ಕೂಡ ಕುದುರೆ ಅಂತ ಅರ್ಥ, ಬಹುವಚನ. ರಥೈಹಿ ತೃತೀಯ ಬಹು, ರಥಾನ್ ದ್ವಿತೀಯ ಬಹು, ಏಷಃ ಪುಲ್ಲಿಂಗ ಪ್ರಥಮ ಏಕ, ಭಟೈಹಿ ತೃತೀಯ ಬಹು, ಭಟಾನ್ ದ್ವಿತೀಯ ಬಹು, ಅಪಾತಯತ್ ಪತಲ್ಗತೌ ನಿಚ್ ಲಂಗ್ ಪ್ರಥಮ ಏಕ, ಅಪಾತಯತ್ ಅಪಾತಯತಾಂ ಅಪಾತಯನ್, ಹೊಡೆದುರುಳಿಸಿದ, ಹೊಡೆದ ಅಲ್ಲ ಹೊಡೆದುರುಳಿಸಿದ. ಪತತಿ ಅಂದ್ರೆ ಬೀಳುವುದು, ಪಾತಯತಿ ಅಂದ್ರೆ ಬೀಳಿಸುವುದು, ತಾನು ಬಿದ್ದಿದ್ದಲ್ಲ ಅವರನ್ನು ಬೀಳಿಸಿದ. ಕರ್ಮಸು ಸಪ್ತಮಿ ಬಹು, ಲಾಘವಜ್ಞ, ಲಾಘವ ಅಂದ್ರೆ ಚುರುಕು ಅಂತ ಅರ್ಥ ಸಂಸ್ಕೃತದಲ್ಲಿ. ಲಾಘವ ಅಂದ್ರೆ ಚಿಕ್ಕದು ಅಂತಲ್ಲ, ಚುರುಕಾದಾಗ ಚಿಕ್ಕದಾಗತ್ತದು, ಚುರುಕಿಲ್ದೇ ಇದ್ರೆ ಎಷ್ಟು ಉದ್ದ ಆಗುತ್ತೆ. ಪುಲ್ಲಿಂಗ ಪ್ರಥಮ ಏಕ, ವಿನಾ ಅವ್ಯಯ, ಶಿಲಾಸಾಲ ನಿಮಾರ್ಗಣೇನ, ಶಿಲಾಶ್ಚ ಸಾಲಾಶ್ಚ ಶಿಲಾಶಾಲಾಹ ಶಿಲಾಸಾಲಾಹ ಶಿಲಾಸಾಲಾನಾಂ ನಿಮಾರ್ಗಣಂ ಶಿಲಾಸಾಲ ನಿಮಾರ್ಗಣಂ ತೇನ ನಿಮಾರ್ಗಣೇನ ತೃತೀಯ ಏಕ. ಹೀಗೆ ಯುದ್ಧದ ತೀವ್ರತೆಯನ್ನ ವಿವರಿಸಿದ್ರು. ಇನ್ನು ಮತ್ತೆ ಅವನ ಯುದ್ಧದ ಪ್ರಕಾರವನ್ನ ಮುಂದೆ ನಿರೂಪಣೆ ಮಾಡುತ್ತಾರೆ. ನಾಳೆ ಮತ್ತೆ ಅದರ ಮುಂದಿನ ಭಾಗವನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.